ಸಿಂದಗಿ ತಾಲೂಕಿನ ಕನ್ನಾಳ ಗ್ರಾಮದಲ್ಲಿ ದಿನದಲಿತರ ನಾಯಕ, ಬಡವರ ಬಂಧು ರಘು ಕನಮೇಶ್ವರರವರ ಹುಟ್ಟುಹಬ್ಬವನ್ನು ಅಪಾರ ಅಭಿಮಾನಿ ಬಳಗದ ಜೊತೆ ಆಚರಿಸಿಕೊಂಡರು. ಬಳಿಕ ಮಾತನಾಡಿದ ರಘು ಕನಮೇಶ್ವರವರು, ನನ್ನ ವಿರುದ್ಧ ಶಾಸಕ ಬಸನಗೌಡ ಯತ್ನಾಳ್ ಸಾಕಷ್ಟು ಪಿತೂರಿ ಮಾಡಿ ನನ್ನ ಹೋರಾಟಗಳನ್ನು ಹತ್ತಿಕ್ಕಲು ಹಾಗೂ ನನ್ನ ಮೇಲೆ ಸುಳ್ಳು ಕೇಸುಗಳನ್ನು ಹಾಕಿಸಲು ಸಾಕಷ್ಟು ಬಾರಿ ಪ್ರಯತ್ನ ಮಾಡಿದ್ದಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ಹಾಗೂ ನನ್ನ ಅಭಿಮಾನಿಗಳ ಆಶೀರ್ವಾದ ಇರುವವರೆಗೂ ನನಗೆ ಯಾರೂ ಏನು ಮಾಡಿಕೊಳ್ಳಲು ಸಾಧ್ಯವಿಲ್ಲ ಎಂದರು.
ಎಂದೇ ಖ್ಯಾತಿಯಾಗಿರ್ತಕ್ಕಂಥ ರಘು ಕಣ್ಮೇಶ್ ಅವರು ಕೂಡ ಇವತ್ತು ನಮ್ಮ ಜೊತೆಗಿದ್ದಾರೆ. ಈ ಹುಟ್ಟುಹಬ್ಬದ ಪ್ರಯುಕ್ತ ಸಾಕಷ್ಟು ತಾಲೂಕು ಹಾಗೂ ಗ್ರಾಮಗಳಿಂದ ಸಾಕಷ್ಟು ಯುವಕರು ಆಗಮಿಸಿದ್ದಾರೆ. ಇದರ ಬಗ್ಗೆ ರಘು ಕಣ್ಮೇಶ್ವರ್ ಅವ್ರನ್ನ ಒಂದೆರಡು ಅನಿಸಿಕೆಗಳನ್ನ ನಾವು ವ್ಯಕ್ತಪಡಿಸೋಣ. ಇವತ್ತು ಒಂದು ಸಾಕಷ್ಟು ಅಭಿಮಾನಿಗಳಿದ್ದಾರೆ. ಇದರ ಬಗ್ಗೆ ತಾವೇನು ಹೇಳ್ತೀರಿ?
ರಘುನ ಮೇಲೆ ಎಷ್ಟು ದಿನ ಇರ್ತದ ಇನ್ನು ಇದು ಅಭಿಮಾನಿಗಳು ಇದ್ರ ಡಬಲ್ ಅಭಿಮಾನಿ ಗಳಿಸ್ತೀನಿ. ಒಂದು ಕಾರ್ಯಕ್ರಮ ಗಳಿಸಿದ್ದೆ. ಸ್ವಲ್ಪ ಏನೋ ಒಂದು ಹುಲಿ ಬೆಳೀತಂದ ಬಳಕ ಹುಲಿ ಯಾವತ್ತೂ ಹುಲಿ ತಿನ್ನಲ್ಲ, ಕಂಡನೆ ಮೋಸ ತಿನ್ನತ್ತ. ಹುಲಿ ಮೋಸ ಮಾಡಿ ಕಾರಾಗರ ಕಚ್ಕೊಟ್ಟಿದ್ರು. ಈಗ ಸ್ಟಾರ್ಟ್ ಆಗಿದೆ 2024, 2027ರದ ಬಿಜಾಪುರದಾಗ ಏನಾರ ತೋರಿಸ್ಕೊಡ್ತೀನಿ.
ರಘು ಕನ್ಮೇಶ್ ಅವ್ರನ್ನ ಹತ್ತಿಕ್ಬೇಕು ಅಂತ ಸಾಕಷ್ಟು ರಾಜಕಾರಣಿಗಳು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದು ಸಾಕಷ್ಟು ಸುದ್ದಿಗಳಾಗಿವೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಹುಟ್ಟುದೊಂದಿನ ಸಾಯೋದು ಖಚಿತ. ನಾ ಇರೋದನ್ನದ ನಾ ಏನು ಭೂಮಿ ತಾಯಿಗೆ ಪ್ರಮಾಣ ಮಾಡಿಲ್ಲ. ಹೊಡಿತಾರಂದ್ರು ಹಿಂದೆ ಇಡೋದು ಹೆಜ್ಜೆ ಕಾಲಿಲ್ಲ, ಮುಂದೆ ಕಾಲಿಡ್ತೀನಿ.
ಯತ್ನಾಳ್ ಅವ್ರ ಬಗ್ಗೆ ತಾವು ಒಂದು ಹೇಳಿಕೆಯನ್ನು ಕೊಟ್ಟಿದ್ರಿ. ಆ ಹೇಳಿಕೆ ಹಿಂದೆ ಇವತ್ತು ಅವರು ಕೈವಾಡ, ಇವತ್ತು ನಿಮ್ಮನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ತಕ್ಕಂಥದ್ದು ಅವ್ರ ಕೈವಾಡ ಏನಾದರೂ ಇರ್ಬೋದು?
ಸಿಕ್ಕಾಪಟ್ಟೆ ಕೈ ಹೊಡೆದೆ. ನನ್ನ ಕಾರಾಗರಕ್ಕೆ ಹೋಗ್ಬೇಕಂದ್ರೆ ನನಗೆ ಅದಕ್ಕೆ ಸಂಬಂಧ ಇದ್ದಿದ್ದಿಲ್ಲ, ಸೂತ್ರ ಇದ್ದಿದ್ದಿಲ್ಲ. ಇಲ್ಲಿ ಲೋಕಲ್ ಪೊಲೀಸರು ಆಯಿತು, MLA ರಾಜಕಾರಣಿಗಳು ಆಯ್ತು, ದುನಿಯಾದಿ ಕೊತ್ತಂತರ ಮಾಡಿದ್ರು. ಆದ್ರೆ ಬಾಬಾ ಸಾಹೇಬ್ರ ಆಶೀರ್ವಾದ ಇದ್ರೆ ಏನು ಪರ್ಕ ಬೀಳಲ್ಲ. ಮತ್ತು ಜಮೀನಾಗ ಬಂದೀನಿ. ಬಾಬಾ ಸಾಹೇಬ್ರ ಬಗ್ಗೆ ಯತ್ನಾಳಲ್ಲ, ಯಾವ modi ಮಾತಾಡಿದ್ರೆ modiಗೆ ನಾ ಬಿಟ್ಟು ಬಿಡಲ್ಲ.
ಒಟ್ಟಾರೆಯಾಗಿ ಕನ್ಮೇಶ್ ಅವರವರ ಏನೊಂದು ಈ ಬೆಳವಣಿಗೆ ಹಿಂದ್ಗಡೆ ಸಾಕಷ್ಟು ಕುತಂತ್ರಗಳಿದ್ರೂ ಕೂಡ ಇವತ್ತು ಅವೆಲ್ಲ ಜಯಿಸಿ ಬಂದಿರತಕ್ಕಂಥ ರಘು ಕನ್ಮೇಶ್ವರ್ ಅವರಿಗೆ ಹಾಗೂ ಅವರ ಅಭಿಮಾನಿಗಳಿಗೆ ನಮ್ಮ ಒನ್ ಟಿವಿ ಚಾನಲ್ನಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ. Okay, thank you.